ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ 50 ವಿರುದ್ಧಾರ್ಥಕ ಪದಗಳನ್ನು ನೋಡೋಣ. ಸಬಲ, ದುರ್ಬಲ, ಸಬಲ, ದುರ್ಬಲ. 2. ರಫ್ತು, ಆಮದು, ರಫ್ತು, ಆಮದು. 3. ನೆನಪು, ಮರೆವು, ನೆನಪು, ಮರೆವು. 4. ಶಾಶ್ವತ, ತಾತ್ಕಾಲಿಕ, ಶಾಶ್ವತ, ತಾತ್ಕಾಲಿಕ. 5. ಉಕ್ಕು, ಇಂಗು, ಉಕ್ಕು, ಇಂಗು. 6. ತೇಲು, ಮುಳುಗು, ತೇಲು, ಮುಳುಗು. 7. ಸತ್ಕಾರ್ಯ, ದುಷ್ಕಾರ್ಯ, ಸತ್ಕಾರ್ಯ, ದುಷ್ಕಾರ್ಯ. 8. ದಿಟ, ಸಟೆ, ದಿಟ, ಸಟೆ. 9. ಸ್ಪಂದಿಸು, ನಿಂದಿಸು, ಸ್ಪಂದಿಸು, ನಿಂದಿಸು. 10. ಹಿನ್ನಡೆ, ಮುನ್ನಡೆ, ಹಿನ್ನಡೆ, ಮುನ್ನಡೆ. 11. ವಿಶಾಲ, ಸೀಮಿತ, ವಿಶಾಲ, ಸೀಮಿತ. 12. ಪ್ರಶಂಸೆ, ಟೀಕೆ, ಪ್ರಶಂಸೆ, ಟೀಕೆ. 13. ಕತ್ತಲು, ಬೆಳಕು, ಕತ್ತಲು, ಬೆಳಕು. 14. ಅಂತರ್ಮುಖಿ, ಬಹಿರ್ಮುಖಿ, ಅಂತರ್ಮುಖಿ, ಬಹಿರ್ಮುಖಿ. 15. ಅಕ್ಷರಸ್ಥ, ಅನಕ್ಷರಸ್ಥ, ಅಕ್ಷರಸ್ಥ, ಅನಕ್ಷರಸ್ಥ. 16. ಅನುರಾಗ, ವಿರಾಗ, ಅನುರಾಗ, ವಿರಾಗ. 17. ಅಸಲು, ನಕಲು, ಅಸಲು, ನಕಲು. 18. ಅಂಗೀಕಾರ, ತಿರಸ್ಕಾರ, ಅಂಗೀಕಾರ, ತಿರಸ್ಕಾರ. 19. ಉಚ್ಚ, ನೀಚ, ಉಚ್ಚ, ನೀಚ. 20. ಎತ್ತರ, ತಗ್ಗು, ಎತ್ತರ ತಗ್ಗು. 21. ಒಂಟಿ ಜಂಟಿ, ಒಂಟಿ ಜಂಟಿ. 22. ಒಮ್ಮತ ಭಿನ್ನಮತ, ಒಮ್ಮತ ಭಿನ್ನಮತ. 23. ಒಲವು ದ್ವೇಷ, ಒಲವು ದ್ವೇಷ. 24. ಒಳಿತು ಕೆಡುಕು, ಒಳಿತು ಕೆಡುಕು. 25. ಕನಿಷ್ಠ ಗರಿಷ್ಠ, ಕನಿಷ್ಠ ಗರಿಷ್ಠ. 26. ಕರ್ಕಶ ಮಧುರ, ಕರ್ಕಶ ಮಧುರ. 27. ತುಸು ಹೆಚ್ಚು, ತುಸು ಹೆಚ್ಚು. 28. ಮಲಿನ ನಿರ್ಮಲ. 29. ನೇರ ವಕ್ರ, ನೇರ ವಕ್ರ. 30. ಬಿಗಿ ಸಡಿಲ, ಬಿಗಿ ಸಡಿಲ. 31. ಭಾರ ಹಗುರ, ಭಾರ ಹಗುರ. 32. ಮೆಚ್ಚು ದೂಷಿಸು, ಮೆಚ್ಚು ದೂಷಿಸು. 33. ವರ ಶಾಪ, ವರ ಶಾಪ. 34. ಗದ್ದಲ ನಿಶಬ್ದ, ಗದ್ದಲ ನಿಶಬ್ದ. 35. ಹುರುಪು ದಣಿವು, ಹುರುಪು ದಣಿವು. 36. ಭಾವಿ ಮಾಜಿ, ಭಾವಿ ಮಾಜಿ. 37. ಗುರು ಶಿಷ್ಯ, ಗುರು ಶಿಷ್ಯ. 38. ಮಡಿ ಮೈಲಿಗೆ, ಮಡಿ ಮೈಲಿಗೆ. 39. ಮೌನ ಮಾತು, ಮೌನ ಮಾತು. 40. ಜಂಗಮ ಸ್ಥಾವರ, ಜಂಗಮ, ಸ್ಥಾವರ. 41. ಹೀಚು, ಹಣ್ಣು, ಹೀಚು, ಹಣ್ಣು. 42. ಬೆಳ್ಮುಗಿಲು, ಕಾರ್ಮುಗಿಲು, ಬೆಳ್ಮುಗಿಲು, ಕಾರ್ಮುಗಿಲು. 43. ಸ್ಥಾಪಕ, ಭಂಜಕ, ಸ್ಥಾಪಕ, ಭಂಜಕ. 44. ಆಕಾಶ, ಪಾತಾಳ, ಆಕಾಶ, ಪಾತಾಳ. 45. ಲಯ, ಸೃಷ್ಟಿ, ಲಯ, ಸೃಷ್ಟಿ. 46. ಆತುರ, ತಾಳ್ಮೆ, ಆತುರ, ತಾಳ್ಮೆ.
47. ಸಿಹಿ, ಕಹಿ, ಸಿಹಿ, ಕಹಿ. 48. ಸ್ವಾಗತಿಸು, ಬೀಳ್ಕೊಡು, ಸ್ವಾಗತಿಸು, ಬೀಳ್ಕೊಡು. 49. ಕೋಮಲ, ಕಠಿಣ, ಕೋಮಲ, ಕಠಿಣ. 50. ಲೋಭ, ಔದಾರ್ಯ, ಲೋಭ, ಔದಾರ್ಯ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.